ವಿಶಾಲವಾದ ಜಲಸಾಗರ, ಕಣ್ಣು ಹಾಯಿಸಿದಷ್ಟು ವಿಸ್ತೀರ್ಣದಲ್ಲಿ ಕಾಣುವ ಜಲಸಿರಿ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಕೃಷ್ಣರಾಜಪೇಟೆ ತಾಲೂಕಿನ ಪವಿತ್ರ ತ್ರಿವೇಣಿ ಸಂಗಮ. ಕೃಷ್ಣರಾಜ ಸಾಗರ ಜಲಾಶಯವು ತುಂಬಿ ತುಳುಕುತ್ತಿರುವುದರಿಂದ ಜಲಾಶಯದ ಹಿನ್ನೀರಿಗೆ ಹೊಂದಿಕೊಂಡಿರುವ ಪವಿತ್ರ ತ್ರಿವೇಣಿ ಸಂಗಮವು ಜಲಸಾಗರದಿಂದ ತುಂಬಿ ತುಳುಕುತ್ತಿದೆ. ಹೇಮಾವತಿ, ಕಾವೇರಿ ಹಾಗೂ ಪವಿತ್ರ ಲಕ್ಷ್ಮಣ ತೀರ್ಥ ಸೇರಿದಂತೆ ಮೂರು ನದಿಗಳು ಒಂದಾಗಿ ಸೇರುವ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಜಲಸಿರಿಯು ತುಂಬಿ ತುಳುಕುತ್ತಿರುವುದರಿಂದ ಅಪೂರ್ವವಾದ ವೈಭವದ ನೋಟವು ನಿರ್ಮಾಣವಾಗಿದೆ. ಪವಾಡ ಪುರುಷರಾದ ಮಹದೇಶ್ವರರು ಬಾಲಕರಾಗಿದ್ದಾಗ ಉತ್ತರ ದೇಶದಿಂದ ಮೊದಲ ಬಾರಿಗೆ ಬಂದಾಗ ಪವಿತ್ರ ತ್ರಿವೇಣಿ ಸಂಗಮಕ್ಕೆ ಆಗಮಿಸಿದ್ದು, ವಿಶಾಲವಾದ ಜಲಸಾಗರವನ್ನು ದಾಟಿ ಕಪಡಿ ಕ್ಷೇತ್ರಕ್ಕೆ ಹೋಗಲು ನದಿಯನ್ನು ದಾಟಿಸಿಕೊಂಡಂತೆ ಅಂಬಿಗರನ್ನು ವಿನಂತಿಸಿದಾಗ ಹಣವಿಲ್ಲದ ಬಾಲಕ ಮಹದೇಶ್ವರರನ್ನು ಹೊಳೆ ದಾಟಿಸಲು ಅಂಬಿಗರು ನಿರಾಕರಿಸಿದಾಗ ಅಂಬಿಗರಿಗೆ ಶಾಪವನ್ನು ನೀಡಿ ತಾವು ಹೊಂದಿದ್ದ ಕಾವಿ ವಸ್ತ್ರವನ್ನೇ ನದಿಯ ಮೇಲೆ ಹಾಸಿ ಹರಿಗೋಲನ್ನಾಗಿ ಮಾಡಿಕೊಂಡು ನದಿ ದಾಟಿದ ಮಹದೇಶ್ವರರು ಪ್ರಪ್ರಥಮವಾಗಿ ಪವಾಡ ಮಾಡಿದ್ದು ತ್ರಿವೇಣಿ ಸಂಗಮ ಕ್ಷೇತ್ರದಲ್ಲಾದ್ದರಿಂದ ಬಾಲಕ ಮಹದೇಶ್ವರ ದೇವಾಲಯವನ್ನು ತ್ರಿವೇಣಿ ಸಂಗಮದ ನೀರಿಗೆ ಹೊಂದಿಕೊಂಡಂತೆ ಭವ್ಯವಾದ ದೇವಾಲಯವನ್ನು ನಿರ್ಮಿಸಲಾಗಿದೆ. ಕಳೆದ ಮೂರು ವರ್ಷಗಳ ಹಿಂದೆ ತ್ರಿವೇಣಿ ಸಂಗಮ ಕ್ಷೇತ್ರದಲ್ಲಿ ಮೂರು ದಿನಗಳ ಕಾಲ ಸಾಧು ಸಂತರು ಹಾಗೂ ಜನಪ್ರತಿನಿಧಿಗಳ ಸಮಕ್ಷಮದಲ್ಲಿ ಮಹಾಕುಂಭ ಮೇಳ ನಡೆಸಿದ್ದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ. ಪ್ರಸ್ತುತ ಕೃಷ್ಣರಾಜ ಸಾಗರ ಜಲಾಶಯವು ಭರ್ತಿಯಾಗಿ ತುಂಬಿ ತುಳುಕುತ್ತಿರುವುದರಿಂದ ಸಂಗಮ ಕ್ಷೇತ್ರದಲ್ಲಿ ಜಲಸಾಗರದ ವೈಭವದ ನೋಟವನ್ನು ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ಸಾಲದಾಗಿವೆ. ಸಂಗಮ ಕ್ಷೇತ್ರದ ಜಲಸಾಗರ ವೈಭವದ ನೋಟವನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಹಾಗೂ ಯಾತ್ರಾರ್ಥಿಗಳು ಕೈಬೀಸಿ ಕರೆಯುತ್ತಿದೆ. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅಲ್ಲಿ ಎರಡನೇದು ಹಿಂದೆ ಜಾಯಿನ್ ಆಗಿ ಬಂದು ಮುಂದೆ ಕೂಡಕ್ಕೆ ಕೂಡಲು ಅಂತ ಕರೀತಾರೆ. ಇದು ಪ್ರತ್ಯಕ್ಷವಾಗಿ ಸಂಗಮ ಆಗೋದಕ್ಕೆ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ನಮ್ಮ ಭಾಗದಲ್ಲಿ ಯಾವ ಥರ ಅಲ್ಲಿ ಉಕ್ಕಡಗಾತ್ರಿಯಲ್ಲಿ ಅಜ್ಜವರು ಬರ್ತಾರೆ, ಪವಾಡ ಪುರುಷರು, ಯೋಗಿ ಪುರುಷರು, ಈ ಕ್ಷೇತ್ರದಲ್ಲಿ ಮಹಾದೇಶ್ವರರು ಹಾಗೆ ಶಿವನ ಒಂದು ಅವತಾರ ಭೂಮಿ ಮೇಲೆ ಬರ್ತಕ್ಕಂಥದ್ದು ಅವತಾರ ಮೂರ್ತಿ. ಆಂಧ್ರ ಪ್ರದೇಶ ಶ್ರೀಶೈಲಂ ಹತ್ರ ಬರ್ತಕ್ಕಂಥ ಉತ್ತವಾಪುರದಲ್ಲಿ ಹುಟ್ಟಿ ಆಂಧ್ರ ಪ್ರದೇಶ ಶ್ರೀಶೈಲಮನ್ನು ಆರನೇ ವಯಸ್ಸಿಗೆ ತೊರೀತಾರೆ ಅಂತ ಅಲ್ಲಿಂದ ಬಿಟ್ಟು ಪಾದಯಾತ್ರೆ ಮಾಡ್ತಾರೆ. ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ಅವರಿಗೆ ಒಂಬತ್ತು ವರ್ಷ ಬಾಲಕರಾಗಿರ್ತಾರೆ ಅಂತ ಕುಳಿತು ತಪಸ್ಸನ್ನು ಮಾಡಿ ಇನ್ನೇನು ಹೋಗ್ಬೇಕಾದಾಗ ಅಂಬಿಗರನ್ನು ಕೇಳ್ತಾರೆ, ನೋಡಪ್ಪ ನಮ್ಮನ್ನು ಈ ತಡದಿಂದ ಆ ತಡಕ್ಕೆ ಬಿಟ್ಕೊಡಿ ಅಂದಾಗ ಅಂಬಿಗ ನಿರಾಕರಣೆ ಮಾಡ್ತಾನೆ. ಒಂಬತ್ತು ವರ್ಷದ ಬಾಲಕ ನಿಮ್ಮ ಹತ್ರ ಕೊಡ್ಲಿಕ್ಕೇನಿದೆ, ನಿಮ್ಗೆ ಬಿಡೋಕ್ಕಾಗಲ್ಲ ಅಂದಾಗ ಮಹದೇಶ್ವರ ಕಾವಿ ವಸ್ತ್ರವನ್ನೇ ನದಿ ಮೇಲೆ ಹಾಸಿ ಅದರ ಮೇಲೆ ಮಲಗಿ ಈ ಥರ ಯೋಗ ನಿದ್ರೆ ಮಾಡ್ತಾ ತೇಳ್ತಾ ಆ ಕಡೆ ದಡ ಸೇರ್ತಾರೆ ಅಂತ. ಅಂಬಿಗ ನಿರಾಕರಣೆ ಮಾಡಿದ್ದಕ್ಕಾಗಿ ಮತ್ತು ಅಂಬಿಗರು ಯಥೇಚ್ಛವಾಗಿ ವಾಸವಾಗಿದ್ದಕ್ಕೆ ಅಂಬಿಗರಲ್ಲಿ ಅಂತ ಹೆಸರು ಪಡೀತಾರೆ.
ಇಲ್ಲಿಂದ ಮಹದೇಶ್ವರು, ಕೆ ಆರ್ ನಗರ, ಚುಂಚನಕಟ್ಟೆ, ತಮ್ಮಡಿಹಳ್ಳಿ, ಕಬ್ಬು, ಎಚ್ ಡಿ ಕೋಟೆ, ಭೀಮನಕೊಲ್ಲಿ, ಮೈಸೂರು ಭಾಗಕ್ಕೆ ಬರ್ತಾರೆ. ಸುತ್ತೂರು, ಕುಂತೂರು, ಕೊಳ್ಳೇಗಾಲ ಮಾರ್ಗವಾಗಿ ಮಹದೇಶ್ವರ ಬೆಟ್ಟ ನೋಡಿದ್ದೀರಾ? ಆ ಮಹದೇಶ್ವರ ಬೆಟ್ಟದಲ್ಲಿ ರಾಕ್ಷಸನ, ಶ್ರವಣ ರಾಕ್ಷಸನ ಸಂಹಾರ ಮಾಡಿ ಶ್ರೀಗಳು ಅಲ್ಲಿ ಲಿಂಗರೂಪಿ ಆಗ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ದೇವಸ್ಥಾನ ಕಟ್ಟಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮಹಾಕುಂಭಮೇಳ ಆಗ್ತದೆ ಈ ಕ್ಷೇತ್ರದಲ್ಲಿ. ಆ ಸಂದರ್ಭದಲ್ಲಿ ದಕ್ಷಿಣ ಭಾರತದ ದೊಡ್ಡ ಕುಂಭಮೇಳ ಅಂತ ಹೆಸರು.